3% ಇರೋವಂಥ ಬ್ರಾಹ್ಮಣರಿಗೆ 10% ಸಿಕ್ಕಿದೆ.
ಇವತ್ತು ಅಲೆಮಾರಿಗಳು ನಾವು ತಾತ ಮುತ್ತಾತನ ಕಾಲಗಳಿಂದಲೂ Congress ಸಿಗೆ ಓಟ್ ಹಾಕ್ತಾ ಅವ್ರನ್ನೇ ನಾವು ನಂಬಿ ಬಂದಿದ್ವಿ. ಆದರೆ ಇವತ್ತು ಸಿದ್ದರಾಮಯ್ಯವರು ಈ ರೀತಿ ಮಾಡಿದ್ದು ನಮಗೆ ಎಷ್ಟು ಆಘಾತ ಆಗಿದೆ ಅಂದರೆ, ರಾಜ್ಯದಲ್ಲಿ ಎಷ್ಟೋ ನಮ್ಮ ಅಲೆಮಾರಿ ಸಮುದಾಯ ಸಿಂಧೋಳು, ದಕ್ಕಲಿಗ, ಬುಡುಗು ಜಂಗಮ, ಸುರುಗಾಡ್ಸಿದ್ದ, ಗೋಸಂಗಿ, ಚನ್ನದಾಸರು, ದೊಮ್ಮರು ಎಲ್ಲ ಕೆಲವು ಸಮುದಾಯದ ಹಿರಿಯ ಮುಖಂಡರಿಗೆ ಹೃದಯಾಘಾತ ಆಗಿದೆ.
ಗೌರವಾನ್ವಿತ ನಾಗಮೋಹನ್ ದಾಸ್ ಅವರು ಮಾಡಿದ್ದ ವರದಿ ಪ್ರಕಾರ ಏನು 5 ಭಾಗಗಳನ್ನು ಮಾಡಿದರು, ಅದನ್ನು 4 ಭಾಗಕ್ಕೆ ಮಾಡಿಬಿಡ್ಬೋದಿತ್ತು.
ನಾವು ದಿನ ಪ್ರತಿನಿತ್ಯ ಬಲಾಢ್ಯರ ಜೊತೆಗೆ ಸೇರಿಸಿ ಅವರು ನಮ್ಮನ್ನು ಚಿತ್ರಹಿಂಸೆ ಮಾಡಿಕೊಳ್ಳುವ ಬದಲು ತಾವುಗಳೇ ನಮಗೆ ದೇಹಮರಣಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮನ್ನು ಸಮಯಕವಾಗಿ ಅಂತ್ಯ ಸಂಸ್ಕಾರ ಮಾಡ್ಬೇಕಂತೇಳಿ ಈ ಸರ್ಕಾರದಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ.
ಅಲೆಮಾರಿ ಸಮುದಾಯಗಳಿಗೆ ಆಗಿರುವ ಅನ್ಯಾಯದ ವಿರುದ್ಧ ಆಕ್ರೋಶದ ಕಟ್ಟೆ ಒಡೆದಿದೆ. ಒಳ ಮೀಸಲಾತಿಯಲ್ಲಿ ಅವರಿಗೆ ಕೊಟ್ಟಂತಹ 1% ಮೀಸಲಾತಿಯನ್ನು ಕಿತ್ತು ಬಿಸಾಕಿ ಸ್ಪೃಶ್ಯ ಸಮುದಾಯಗಳಿಗೆ ನೀಡಿರುವಂಥದ್ದು ಆಕ್ರೋಶಕ್ಕೆ ಮುಖ್ಯ ಕಾರಣ. ಇವತ್ತು ನಮ್ಮೊಂದಿಗೆ ಇರುವಂಥವರು ದಕ್ಕಲಿಗ ಸಮುದಾಯದ ಅತ್ಯಂತ ಹಿಂದುಳಿದ ಸಮುದಾಯವಾದಂತಹ ದಕ್ಕಲಿಗ ಸಮುದಾಯದ ಮುಖಂಡರಾದಂತಹ ಶಾಂತರಾಜ್ ಅವರು. ಸರ್ಕಾರದ ಈ ನಿಲುವನ್ನ, ಕ್ಯಾಬಿನೆಟ್ ನಿಲುವನ್ನ ಹೇಗೆ ನೋಡ್ತಾರೆ, ಅವರ ಮುಂದಿನ ನಡೆ ಏನೆಂಬುದನ್ನು ಕೇಳಿ ತಿಳ್ಕೊಳ್ಳೋಣ. ಸರ್, ದಕ್ಕಲಿಗ ಸಮುದಾಯ ಮುಂದೇನು ಮಾಡುತ್ತೆ ಮತ್ತು ನಿಮ್ಮ ನಿಲುವೇನು ಮತ್ತು ನಿಮ್ಮ ಹೋರಾಟದ ಹೆಜ್ಜೆ ಏನು ಸರ್?
ಇವತ್ತು ಕರ್ನಾಟಕ ಸರ್ಕಾರ ನಿನ್ನೆ ನಮ್ಮ ದಕ್ಕಲಿಗ ಮತ್ತು ಅಲೆಮಾರಿ 49 ಶೋಷಿತ ಅಲೆಮಾರಿ ಸಮುದಾಯಗಳನ್ನು ಕಗ್ಗೊಲೆ ಮಾಡಿದೆ. ಮುಂದೆ ಏನು ಮಾಡುತ್ತಂದರೆ, ಇವತ್ತು ಸರ್ಕಾರ ನಮ್ಮನ್ನು ಪ್ರತಿನಿತ್ಯ ದಿನ ಕೊಲ್ಲುವ ಬದಲು ಸರ್ಕಾರನೇ ನಮ್ಮನ್ನ ದಯಾಮರಣಕ್ಕೆ ನಾವು ಅರ್ಜಿ ಆಗ್ತಾ ಇದ್ವಿ. ಇವತ್ತು ಸರ್ಕಾರ ಇಡೀ ನಮ್ಮ ಅಲೆಮಾರಿ ಸಮುದಾಯಗಳನ್ನ ದಯಾಮರಣಕ್ಕೆ ಅವ್ರ ಅವಕಾಶ ಮಾಡಿಕೊಡ್ಬೇಕಾಗಿ ನಾವು ಆಗ್ರಹಿಸ್ತೇವೆ. ಇಲ್ಲವಾದರೆ ನಮಗೆ ಬರ್ತಕ್ಕಂಥ ಪಾಲನ್ನು ನಾಗಮೋಹನ್ ದಾಸ್ ವರದಿ ಪ್ರಕಾರ ಏನಿತ್ತು ಆದೇಶ 49, ಅದರ ಜೊತೆಗೆ 10 ಜಾತಿಗಳನ್ನ ಆಡ್ ಮಾಡಿ ನಮಗೊಂದು ಪರ್ಸೆಂಟ್ ಕೊಟ್ಟಿದ್ರು, ಅದು ಕೊಡಬೇಕು. ಇಲ್ಲವಾದರೆ ನಮ್ಮನ್ನು ಈ ಸಣ್ಣ ಜಾತಿಗಳನ್ನು ದೊಡ್ಡ ಬಲಾಢ್ಯರ ಒಟ್ಟಿಗೆ ಸೇರಿಸಿ ಇವತ್ತು ನಮ್ಮನ್ನು ಅವರು 70-80 ವರ್ಷಗಳಿಂದ ನಮ್ಮ ತಾತನ ಮುತ್ತಾತನ ಅವ್ರು ಆಳ್ವೆ ಮಾಡ್ಕೊಂಡು ಇವತ್ತು ಅವರು ಮಣ್ಣು ಮಾಡಿರೋ ಜಾಗಗಳು ಕೂಡ ನಮ್ಗೆ ಗೊತ್ತಿಲ್ಲ. ಇವತ್ತು ಸಹ ನಾವು ಬೀದಿಗಳಲ್ಲಿ ನಾವು ಭಿಕ್ಷೆ ಮಾಡುತ್ತಾ ನಾವು ಊರೂರು ಅಲಿತಾ ಇದ್ದೀವಿ. ಇವತ್ತು ನಮಗೊಂದು ನೆಲೆ ಸಿಗುತ್ತೆ. ಮಾನ್ಯ ಸಿದ್ದರಾಮಯ್ಯವರು ಯಾವಾಗಲೂ ಸಾಹೇಬರು ಮುಖ್ಯಮಂತ್ರಿಗಳು ಭಾಷಣ ಮಾಡಬೇಕಾದ್ರೆ ನಾನು ಬುದ್ಧ, ಬಸವ, ಅಂಬೇಡ್ಕರ್, ಲೋಹ ಎಂಬುದಾಗಿ ಅವ್ರು ಯಾವಾಗಲೂ ಹೇಳ್ತಾ ಇದ್ರು. ಆ ಭಾಷಣಗಳು ಕೇಳಿ ನಮಗೆ ನಿನ್ನೆ ನಿಜವಾಗ್ಲೂ ಈ ನಮ್ಮ ಸರ್ಕಾರದಲ್ಲಿ ನ್ಯಾಯ ಸಿಗುತ್ತೆ, ಈ 49 ಜಾತಿ ಅಳಿವಿನಂಚಿನಲ್ಲಿರುವಂಥ ಅಲೆಮಾರಿಗಳಿಗೆ ಇವತ್ತೊಂದು ಶಾಶ್ವತ ನೆಲೆ ಸಿಗುತ್ತೆ, ಗೂಡು ಸಿಗುತ್ತೆ ಅಂತೇಳಿ ತುಂಬ ಆಸೆ ಇಟ್ಕೊಂಡಿದ್ವಿ. ಅದಕ್ಕೆ ಕಾರಣಗಳು ಕೂಡ ಸಹಿತ 2016ನೇ ಸಾಲಿನಲ್ಲಿ ಅವರೊಂದು ಅಲೆಮಾರಿ ಕೋಶ ಮಾಡಿದರು, 100 ಕೋಟಿ ದುಡ್ಡು ಕೊಟ್ಟಿದ್ರು. 49 ಜಾತಿ ನಾವು ಒಂದು ಒಗ್ಗೂಡಿಸಿ ಅವರಿಗೆ ಸಣ್ಣ ಪುಟ್ಟ ಸಹಾಯ ಮಾಡಿದ್ರು. ಅವರ ಆಶಾಭಾವ ಮೂಡಿತ್ತು. ಆದರೆ ಇದ್ದಕ್ಕಿದ್ದಂಗಲೇ ನಮ್ಮ ಮಾನ್ಯ ಸಿದ್ದರಾಮಯ್ಯರು ಇಂಥ ಒಂದು ತೀರ್ಮಾನ ತಗೊಂತೀವಿ ಅಂತ ನಾವು ಕನಸಲ್ಲೇ ನೆನೆಸಿರಲಿಲ್ಲ. ನಮ್ಮ ತಾತನ ಕಾಲದಿಂದಲೂ ನಾವು ಇಂದಿರಾ ಗಾಂಧಿ ನಮ್ಮ ಫೋಟೋಗಳಿದ್ದಾವೆ, ರಾಜೀವ್ ಗಾಂಧಿ ಫೋಟೋಗಳಿದ್ದಾವೆ ನಮ್ಮ ಅಲೆಮಾರಿ ಮನೆಗಳಲ್ಲಿ. ನಾವು ಇವ್ರು ಯಾರಂತ ಕೇಳಿದ್ರೆ ನಮ್ಮ ತಾತ ನಮ್ಮ ಅಪ್ಪ ಹೇಳ್ತಿದ್ರು, ಇವ್ರು ನಮ್ಮ ದೇವರು, ಇವ್ರು ನಮಗೆ ಸಹಾಯ ಮಾಡಿದ್ದಾರೆ, ಇವರಿಗೆ ನೀವು ಓಟ್ ಹಾಕ್ಬೇಕಂತ ಹೇಳ್ತಿದ್ರು. ಇವತ್ತು ಅಲೆಮಾರಿಗಳು ನಾವು ತಾತ ಮುತ್ತಾತನ ಕಾಲಗಳಿಂದಲೂ Congress ಸಿಗೆ ಓಟ್ ಹಾಕ್ತಾ ಅವ್ರನ್ನೇ ನಾವು ನಂಬಿ ಬಂದಿದ್ವಿ. ಆದರೆ ಇವತ್ತು ಸಿದ್ದರಾಮಯ್ಯವರು ಈ ರೀತಿ ಮಾಡಿದ್ದು ನಮಗೆ ಎಷ್ಟು ಆಘಾತ ಆಗಿದೆ ಅಂದರೆ, ರಾಜ್ಯದಲ್ಲಿ ಎಷ್ಟೋ ನಮ್ಮ ಅಲೆಮಾರಿ ಸಮುದಾಯ ಸಿಂಧೋಳು, ದಕ್ಕಲಿಗ, ಬುಡುಗು ಜಂಗಮ, ಸುರುಗಾಡಿಸಿದ್ದ, ಗೋಸಂಗಿ, ಚನ್ನದಾಸರು, ದೊಮ್ಮರು ಎಲ್ಲ ಕೆಲವು ಸಮುದಾಯದ ಹಿರಿಯ ಮುಖಂಡರಿಗೆ ಹೃದಯಾಘಾತ ಆಗಿದೆ. ಇವತ್ತು ಆ ಹೃದಯಾಘಾತದಿಂದ ಅವ್ರೇನಾದರೂ ಮರಣಕ್ಕೊಳಗಾದರೆ ಇದಕ್ಕೆ ನೇರ ಹೊಣೆ ಇವತ್ತು ನಮ್ಮ ಸರ್ಕಾರ ಆಗುತ್ತೆ. ಇವತ್ತಿನ ಸಂಪುಟ ಇವತ್ತೇನು ನಮಗೆ ಈ ರೀತಿ ಮಾಡಿದ್ದಾರೆ, ನಮ್ಮ ಮೀಸಲಾತಿನ ಕಸ್ಕೊಂಡಿದ್ದಾರೆ, ಹೊಣೆ ಆಗ್ತಾರೆ. ಮುಂದಿನ ನಮ್ಮ ನಡೆ ನಮಗೆ ಅವರೇ ವಿಷ ಕೊಟ್ಟು ಸಾಯಿಸಬೇಕು, ಇಲ್ಲವಾದರೆ ನಮ್ಮ ಮೀಸಲಾತಿಯನ್ನು ಅವರು 49ಕ್ಕೆ ಏನು ಕೊಟ್ಟಿದ್ರು 1% ಮೀಸಲಾತಿನ ಕೊಟ್ಟು ನಮ್ಮನ್ನು ಅಳಿವಂಚಿನ ತಲೆಮಾರುಗಳನ್ನ ನೆಲೆಗೊಳಿಸ್ಬೇಕು. ಇದು ಅವರ ಹೆಸರನ್ನು ನಾವು ಫೋಟೋ ಹಾಕ್ಕೊಂಡು ನಾವು ಪೂಜೆ ಮಾಡ್ತೀವಿ. ಇಲ್ಲಾಂದರೆ ನಾವು ದಿನ ಪ್ರತಿನಿತ್ಯ ಬಲಾಢ್ಯರ ಜೊತೆಗೆ ಸೇರಿಸಿ ಅವರು ನಮ್ಮನ್ನು ಚಿತ್ರಹಿಂಸೆ ಮಾಡಿಕೊಳ್ಳುವ ಬದಲು ತಾವುಗಳೇ ನಮಗೆ ದೇಹಮರಣಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮನ್ನು ಸಾಮೂಹಿಕವಾಗಿ ಅಂತ್ಯ ಸಂಸ್ಕಾರ ಮಾಡ್ಬೇಕಂತೇಳಿ ಈ ಸರ್ಕಾರದಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ ಸರ್.
ನಿಮ್ಮ ಹೋರಾಟಕ್ಕೆ ಈಗ ಏನಿದೆ, ವಲಯ ಮತ್ತು ಮಾದಿಗ ಸಮುದಾಯಗಳಿದ್ದಾವೆ, ಬೇರೆ ಬೇರೆ ಸಮುದಾಯಗಳು ಇದ್ದಾವೆ. ಸೊ ಈ ಸಮುದಾಯಗಳ ಬೆಂಬಲ ಹೇಗಿದೆ ಮತ್ತು ನಿಮ್ಮ ಹೋರಾಟದ ನಡೆಯನ್ನು ಆ ಕಮ್ಯುನಿಟಿಗಳು ಹೇಗೆ ನೋಡ್ತಾ ಇದ್ದಾವೆ?
ಸರ್, ಇವತ್ತು ಈ ಒಂದು ಹೋರಾಟಕ್ಕೆ ನಮ್ಮ ಮಾದಿಗ, ನಮ್ಮ 49 ಜಾತಿಯ ಅಲೆಮಾರಿಗಳಲ್ಲಿ ಸರ್ ಇವತ್ತು ನಮ್ಮ ಆಸ್ತಿ ಏನಂದರೆ ಮಾದಿಗರು. ಇವತ್ತು ಮಾದಿಗರು ನಮ್ಮ 49 ಜಾತಿಯಲ್ಲಿ ದಕ್ಕಲಿಗ ಜಾತಿಗೆ ನಮ್ಮ ಆಸ್ತಿ, ನಮ್ಮ ಮನೆ ಅವರೇ. ಇವತ್ತು ನಮ್ಮನ್ನು ಇವತ್ತು ನಾನು ಚಿಕ್ಕವನು ಇದ್ದಾಗಿಂದಲೂ ನಮ್ಮನ್ನು ಪೋಷಣೆ ಮಾಡುತ್ತಾ ನಮಗೆ ಅನ್ನಪಾನಗಳನ್ನು, ವಸ್ತ್ರಗಳನ್ನು ಕೊಡ್ತಾ ಬಂದರು ಮಾದಿಗ ಸಮುದಾಯ. ಇವತ್ತು ಅದರ ಸಂಪೂರ್ಣ ಬೆಂಬಲವನ್ನು ಸೂಚಿಸಿದೆ. ಕರ್ನಾಟಕದಿಂದ 31 ಜಿಲ್ಲೆಯ ಮುಖಂಡರುಗಳು ನಮಗೆ ಅವ್ರ ಮುಂದೆ ಬಂದಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ವಿಶೇಷವಾಗಿ ಅಂಬೇಡ್ಕರ್ ವಿಚಾರಣಾ ವೇದಿಕೆ ಇವತ್ತು ಬೆಂಗಳೂರಲ್ಲಿ ಮತ್ತು ಮಂಗಳೂರು ಜೆ ಸರ್ ಅವರು ಗೌರವ ಅಧ್ಯಕ್ಷರು, ಮತ್ತು ನಮ್ಮ ಗಜೇಂದ್ರ ಸರ್ ಅಂತ ಅವರು ಸಹ ಅವರು ಬಲಗೈ ಸಮುದಾಯದವರಾದರೂ ನಮ್ಮ ಗಜೇಂದ್ರ ಸರ್ ಬಂದು ನಮಗೆ ಬೆಂಬಲ ಸೂಚಿಸಿದ್ದಾರೆ. ಇದು ಅನ್ಯಾಯ ಅಂತ ಖಂಡಿಸಿದ್ದಾರೆ. ಅವರ ಸಂಪೂರ್ಣ ಬೆಂಬಲ ಇದೆ. ಇದ್ರ ಮತ್ತು ಸಹ ಇವತ್ತು ಅನೇಕ ಪ್ರಗತಿಪರರು, ಚಿಂತಕರು, ಬುದ್ಧಿಜೀವಿಗಳು ನಮ್ಮ ಇಲ್ಲಿಗೆ ಬಂದು ನಮ್ಮ ವೇದಿಕೆಗೆ ಬಲ ತುಂಬಿದ್ದಾರೆ. ಇನ್ನೂ ಸಹ ರಾಜ್ಯ ಮಟ್ಟದಲ್ಲಿ ದೇವನೂರು ಮಹಾದೇವ ಅಂತವರು, ಮತ್ತು ಗೋವಿಂದಪ್ಪ ಪ್ರೊಫೆಸರ್ ಅಂತವರು, ಮತ್ತು ಎಲ್ಲ ನಮ್ಮ ಎಸ್ ಸಿ ಸಿದ್ದರಾಮಯ್ಯನವರು, ಮತ್ತು ರಾಮನ್ ತರೀಕೆರೆ ಅಂತವರು, ಮತ್ತು ಇನ್ನು ಬರಹಗಾರರು ನಮ್ಮ ಮಂಗಳೂರು ವಿಜಯ್ ಸರ್ ಅಂತವರು ಖಂಡಿತವಾಗ್ಲೂ 49 ಜಾತಿಯ ಪರ ನಿಲ್ಲಬೇಕು. ಅವರು ಮನಸ್ಸು ಮಾಡಿದರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮನಸ್ಸನ್ನು ಅವರು ಬದಲಾಯಿಸ್ತಾರೆ. ಅದು ದೇವನೂರು ಮಹಾದೇವ ಅಂತ ನಮ್ಮ ಕವಿಗಳಿಗೆ ಆ ಶಕ್ತಿ ಇದೆ ಅಂತೇಳಿ ಅಲೆಮಾರಿಗಳನ್ನ ಭಾವಿಸ್ತೀವಿ. ಕೂಡಲೇ ಅವರು ಇದನ್ನು ಈ ಅಲೆಮಾರಿಗಳ ಬಗ್ಗೆ ಪ್ರಗತಿಪರರು ಗೋವಿಂದಪ್ಪ ಅವರು ನಮ್ಮ ದಕ್ಕಲಿಗರ ಸಂಘದ ಗೌರವ ಅಧ್ಯಕ್ಷರಾಗಿದ್ದಾರೆ. ಮಾಜಿ ಮಿನಿಸ್ಟರ್ ಎಚ್ ಆಂಜನೇಯ ತಾಯಿಯ ಕರುಳುಳ್ಳವರು, ಅವರು ಸಹ ಮನಸ್ಸು ಮಾಡಿದರೆ ನಮ್ಮ ಮಾನ್ಯ ಸಿದ್ದರಾಮಯ್ಯನ ಮನಸ್ಸನ್ನು ಅವರು ಬದಲಾಯಿಸಿ ಈ 49 ಜಾತಿ ಅಲೆಮಾರಿಗಳು ಸರ್ ಇವತ್ತು ಏನು ಅಳಿವಿನಂಚಿನಲ್ಲಿದ್ದೀವಿ, ಇವತ್ತು ನಮ್ಮ ಮರಣ ಶಾಸನವನ್ನು ಬರೆದಂತೆ ಸರ್ಕಾರಕ್ಕೆ ಅಲ್ಲಿ ಮಂಡಿಸಿದಂಥ ಸಚಿವರುಗಳಿಗೆ ಮನವೊಲಿಸಿ ನಮ್ಮನ್ನು ಬದುಕು ನಮ್ಮ ಅಳಿವು ಸರ್ ರಾಜ್ಯದ ಪ್ರಗತಿಪರರು ಚಿಂತಕರ ಮೇಲಿದೆ, ಇವತ್ತು ಎಚ್ ಆಂಜನೇಯರ ಮೇಲಿದೆ, ಇವತ್ತು ನಮ್ಮ ಅಂಬೇಡ್ಕರ್ ವಿಚಾರ ವೇದಿಕೆ ಸಂಘಟನೆ ಮೇಲಿದೆ. ಇವತ್ತು ನಮಗೆ ಸಮಾನ ಮನಸ್ಕರ ಅಂತೇಳಿ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಆ ಜನರ ಮೇಲೆ ನಿಂತಿದೆ ಸಹ. ಅವ್ರ ಮೇಲೆ ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ. ನಮಗೆ ಕವಿಗಳು, ಬುಕ್ ಬರಹಗಾರರು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಅನುಯಾಯಿಗಳು ಅವ್ರನ್ನ ನಂಬಿದ್ದೀವಿ. ಅವರೇ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್.
ನನ್ನ ಹೆಸರು ಉಮಾದೇವಿ ಅಂತೇಳಿ. ಕಳೆದ 30 ವರ್ಷಗಳಿಂದ ಏನು ದಲಿತ ಚಳವಳಿಯನ್ನು ಭಾಗವಾಗಿ ನಾವು ಮುಂದುವರಿಸ್ಕೊಂಡು ಬಂದಿದ್ವಿ, ಆ ದಲಿತ ಚಳವಳಿಯ ಹೋರಾಟಗಾರ್ತಿ ನಾನು. ಇವತ್ತು ಏನು ನಮಗೆ ನ್ಯಾಯ ಸಿಗಬೇಕು ಅಂತ ಹೇಳ್ತಾ ಇದ್ವಿ, ಅದು ನಮಗೆ ಏನು ಸಿಕ್ಕಿದೆ ವಲಯ ಮಾದಿಗರಿಗೆ, ಆ ಸಿಕ್ಕಿದ್ರ ಜೊತೆಗೆ ನಮಗೆ ಅಲೆಮಾರಿಗೂ 1% ಸಿಗಬೇಕು ಅಂತೇಳಿ ನಮಗೆ ಬೇಡಿಕೆ ಆಗಿತ್ತು, ಆಗ್ರಹ ಆಗಿತ್ತು ಮಾನ್ಯ ಸರ್ಕಾರದಕ್ಕೆ. ಅದಕ್ಕೆ ಮಾನ್ಯ ಸರ್ಕಾರದ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ನಮಗೆ ಕೊಟ್ಟಿರೋದು 6%, 6%, ಅದರಲ್ಲಿ ನಮಗೆ ಖುಷಿ ಕಾರಣಂಥದ್ದೇನಿಲ್ಲ, ಖುಷಿ ಪಡ್ತಾ ಇಲ್ಲ, ನಾವು ದುಃಖ ಪಡ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿ ಸದಾ 9 ದಿನಗಳಿಂದ ಹಗಲು ರಾತ್ರಿ ಕೂತಿದ್ದಂಥ ಲೋಕೇಶ್ ಅಲಮಾರಿ ಅವರು ಇವತ್ತು ನಿನ್ನೆಯಿಂದ ಒಂದೇ ಸಮ ಅಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ಯಾರು ಖುಷಿ ಪಡ್ತಾ ಇಲ್ಲ, ಎಲ್ಲರೂ ದುಃಖದಲ್ಲಿದ್ದೀವಿ. ಅವ್ರಿಗೆ ಏನು ನ್ಯಾಯ ಸಿಗಬೇಕು ಅಲೆಮಾರಿ ಸಮುದಾಯದವ್ರಿಗೆ 1% ದಯಮಾಡಿ ಕೊಡಿ ಅವ್ರಿಗೆ, ಯಾಕೆಂದ್ರೆ ಅವರ ಹಕ್ಕು. ನಾ ಇನ್ನೊಂದು ಹೇಳೋದೇನು ಅಂತಂದರೆ 3% ಇರೋವಂಥ ಬ್ರಾಹ್ಮಣರಿಗೆ 10% ಸಿಕ್ಕಿದೆ, ಅಕ್ಕಗಳು ಸಿಕ್ಕಿದೆ, ಮೀಸಲಾತಿ ಸಿಕ್ಕಿದೆ ಅಂತ ಹೇಳಿದಾಗ 3%ಇಂದ 3.5% ಇದ್ದಾರೆ ಅವರು ಇಡೀ ರಾಜ್ಯದಲ್ಲಿ. ಅವ್ರಿಗೆ ಯಾಕೆ ನಾವು 3% ಕೊಡಬಾರ್ದು? ಅಟ್ಲೀಸ್ಟ್ 1% ಆದರೂ ಈಗ ನಿನ್ನೆ ಜಾರಿ ಆಗಬೇಕಾಗಿತ್ತಲ್ಲ ಕನಿಷ್ಠ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮಹಿಳಾ ಇಡೀ ಕರ್ನಾಟಕದ ದಲಿತ ಚಳವಳಿಯ ಮುಖಾಂತರ ಅವರ ಒಂದು ಬೆಂಬಲಿಗರವಾಗಿ ನಾವೇನು ನಿಂತ್ಕೊಂಡು ಇವತ್ತು ಟೆಂಟಲ್ಲಿ ಕೂತ್ಕೊಂಡಿದ್ದೀವಿ, ಇವತ್ತು ಕೂಡ ನಾವು ಅವ್ರಿಗೆ ಬೆಂಬಲಿಗವಾಗಿ ನಿಂತಿದ್ದೀವಿ. ನ್ಯಾಯ ಸಿಗೋವರೆಗೂ ನಾವು ಕೂಡ ಅವ್ರಿಗೆ ಎದ್ದೊಳೋದಿಲ್ಲ.
ಸಂಪುಟದಲ್ಲಿ ರಚನೆ ಮಾಡಿ 6%, 6%, 5% ಅನ್ನುವಂಥದ್ದು ಕೂಡ ಘೋಷಣೆ ಮಾಡಿದ್ದು ಅತ್ಯಂತ ಬೇಸರ ಮತ್ತು ನೋವಿನ ಸಂಗತಿ. ಅದು ಅಲೆಮಾರಿ, ಹೆಚ್ಚಾಗಿ ಅಲೆಮಾರಿಗಳು ಸಮುದಾಯಕ್ಕೆ ನೋಡ್ಕೊಂಡ್ರೆ ಕೂಡ ಭಾಳಷ್ಟು ಬೇಸರದ ಸಂಗತಿ ಅಂತ ನಾನು ಅನಿಸ್ತಾ ಇದೆ. ಸೊ ಇತ್ತೀಚೆಗೆ ಅಂದರೆ ನಾಗಮೋಹನ್ ದಾಸ್ ಸಾರ್ ಅವರ ವರದಿಯಲ್ಲೂ ಕೂಡ ಅಲೆಮಾರಿಗಳಿಗೆ ವಿಶೇಷವಾದಂಥ ಪ್ರಾತಿನಿಧ್ಯವನ್ನು ನೀಡಿ 1% ನೀಡಿದೆ. ಸರ್ಕಾರವು ಕೂಡ ಇಲ್ಲಿವರೆಗೂ ಕೂಡ 1% ನೀಡಬೇಕನ್ನುವಂಥದ್ದು ಕೂಡ ಬರ್ತಾ ಬರ್ತಾ ಬಂದಿದೆ. ಆದರೆ ಅದು ಏಕಾಏಕಿ ನಿನ್ನೆ ಸಂಜೆ ಸುಮಾರು ಅಂತಂದರೆ 9 ಗಂಟೆ 9:10, 9:30 ಸುಮಾರು ಏಕಾಏಕಿ ಅದನ್ನು 1%ಲ್ಲಿ ಸೇರ್ಪಡೆ ಆಗಿರ್ತಕ್ಕಂಥ ಅಲೆಮಾರಿ ಸಮುದಾಯಗಳನ್ನು ಇವತ್ತು ಬೇರ್ಪಡಿಸಿ ಬೇರೆ ಸಮುದಾಯದೊಳಗೆ ಸೇರ್ಪಡೆ ಮಾಡಿದ್ದು ಭಾಳಷ್ಟು ಒಂದು ಬೇಸರ ಮತ್ತು ನೋವಿನ ಸಂಗತಿ ಅಂತ ನನ್ನ ಒಂದು ಅನಿಸಿಕೆ ಸರ್. ಇದ್ರ ಪಕ್ಕದಲ್ಲೇ ಫ್ರೀಡಮ್ ಪಾರ್ಕಲ್ಲಿ ಕೂಡ ಎಲ್ಲ ಅಲೆಮಾರಿ ಸಮುದಾಯಗಳಲ್ಲಿ ಎಲ್ಲ ಧರಣಿಗಳು ಕುಂತ್ಕೊಂಡಿದ್ದಾರೆ, ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇದ್ರ ಪಕ್ಕದಲ್ಲಿ ಕೂಡ ಒಂದು ಸ್ಟ್ಯಾಚು ಹಾಕಿದ್ದಾರೆ. ಕರ್ನಾಟಕ ಸರ್ಕಾರವು ನಿರ್ಗತಿಕರು ಮತ್ತು ಭಿಕ್ಷುಕರ ಬಗ್ಗೆ ಕಾಳಜಿ ವಹಿಸುತ್ತಿದೆ, ನಿಮಗೆ ಯಾರಾದರೂ ಭಿಕ್ಷೆ ಬೇಡುತ್ತಿರುವುದು ಕಂಡು ಬಂದರೆ ದಯವಿಟ್ಟು ಈ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಿದೆ. ಅಂದ್ರೆ ನಿರ್ಗತಿಕರು ಭಿಕ್ಷುಕರು ಅತಿ ಹೆಚ್ಚಾಗಿ ಕಂಡು ಬರುವಂಥದ್ದೇ ಅಲೆಮಾರಿ ಸಮುದಾಯಗಳಲ್ಲಿ. ಅಂತ ಒಂದು ಅಲೆಮಾರಿ ಸಮುದಾಯಗಳಲ್ಲಿ ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಟ್ರೆ ಇವುಗಳನ್ನು ಕೂಡ ತಡೆಗಟ್ಟುವಂಥದ್ದು ಕೂಡ ಹಲವಾರು ಸುಲಭ ರೂಪದಲ್ಲಿ ಆಗುತ್ತಲ್ವಾ? ಇದು ನಮ್ಮ ಅನಿಸಿಕೆ. ಇಂಥ ಒಂದು ಇವರೇ ಹೇಳ್ತಾರ, ಇವರೇ ಒಂದು ಕತ್ತಿಗೆ ಒಂದು ಕೊಯ್ಯುವಂಥ ಕೆಲಸವನ್ನು ಮಾಡಿದ್ದು ಬಹಳಷ್ಟು ಬೇಸರ ಸಂಗತಿ. ಈಗ ಬಡತನ ನಿರ್ಮೂಲನೆ ಮಾಡಬೇಕು. ಮುಖ್ಯಮಂತ್ರಿಗಳು ಹೇಳ್ತಾರೆ ಯಾವಾಗಲೂ ಕೂಡ ನಾವು ಬಡವರ ಪರವಾಗಿದ್ದೀವಿ, ನಿರ್ಗತಿಕರ ಪರವಾಗಿದ್ದೀವಿ, ಅಲೆಮಾರಿಗಳ ಪರವಾಗಿದ್ದೀವಿ, ಗುಡಿಸಲು ಮುಕ್ತ ರಾಜ್ಯವನ್ನು ಮಾಡ್ತೀವಿ. ಅವೆಲ್ಲವುಗಳು ಕಂಡು ಬರುವಂಥದ್ದು ಅಲೆಮಾರಿ ಸಮುದಾಯಗಳಲ್ಲೇ.
ಅವರೆಲ್ಲವುಗಳಲ್ಲಿ ಕಂಡು ಬರುವುದೇ ಅಲೆಮಾರಿ ಸಮುದಾಯಗಳಲ್ಲಿ. ಈಗ ಅಲೆಮಾರಿ ಸಮುದಾಯಗಳಲ್ಲಿ ವಿಶೇಷವಾದ ಒಂದು ಪ್ರಾತಿನಿಧ್ಯ ಕೊಟ್ಟು ಒಂದು ಮೀಸಲಾತಿಯನ್ನು ದೊರಕಿಟ್ರೆ ಅವುಗಳೆಲ್ಲ ಕೂಡ ನಿರ್ಮೂಲನೆ ಆಗ್ತಾವಲ್ವಾ? ಹೇಳೋದು ಅವರೇ, ಬೆಂಕಿ ಹಚ್ಚೋದು ಅವರೇ. ಒಂಥರ ಬೇಸರ ಸಂಗತಿ ಅಂತ ನನ್ನ ಒಂದು ಅನಿಸಿಕೆ. ದಯವಿಟ್ಟು ಕೂಡ ಮನಗಣಬೇಕು. ದಯವಿಟ್ಟು 1% ಮೀಸಲಾತಿ ಮುಖಾಂತರ 1% ಕೊಟ್ಟರೆ ಅದರಿಂದ ಕೂಡ ಉದ್ಯೋಗವನ್ನು ಕೂಡ ಪಡ್ಕೊಂಡು ಒಂಚೂರು ಅಭಿವೃದ್ಧಿ ಪಡಿಸಲಿಕ್ಕೆ ಕೂಡ ಅನುಕೂಲ ಆಗುತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಕೂಡ ಸಾಕಾರ ಆಗುತ್ತೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಬಟ್ ಏನೋ ಒಂದು ಬ್ಯಾಲೆನ್ಸಿಂಗ್ ಸರ್ಕಾರ ಮಾಡಲಿಕ್ಕೆ ಹೋಗಿದೆ. ಅದು ಮಾಡೋದ್ರಲ್ಲಿ ಒಬ್ಬರಿಗೆ ಖುಷಿ ಮಾಡೋದ್ರಲ್ಲಿ ಮತ್ತೊಬ್ಬರಿಗೆ ಅನ್ಯಾಯ ಆಗಿದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ನಮ್ಮ ಗೌರವಾನ್ವಿತ ನಾಗಮೋಹನ್ ದಾಸ್ ಅವರು ಮಾಡಿದ್ದ ವರದಿ ಪ್ರಕಾರ ಏನು 5 ಭಾಗಗಳನ್ನು ಮಾಡಿದರು, ಅದನ್ನು 4 ಭಾಗಕ್ಕೆ ಮಾಡಿಬಿಡ್ಬೋದಿತ್ತು. ಇದರಲ್ಲಿ ನನ್ನದೇ ಒಂದು ಅಸಮಾಧಾನ ಇದೆ. ಈಗ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅನ್ನೋದು 1% ಏನಿತ್ತು ಅದನ್ನು ಸಂಪೂರ್ಣವಾಗಿ ನಮ್ಮ ಬಲ ರೈಟ್ ವಿಂಗ್ ಸಮುದಾಯಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ಆಕ್ಷೇಪಗಳಿದೆ. ಅದು ಅರ್ಧ ಅರ್ಧ ಮಾಡ್ಬೋದಿತ್ತೇನೋ, ಎಡಗೈಗೆ ಅರ್ಧ ಬಲಗೈಗೆ ಅರ್ಧ ಅಂತ. ಅದು ಒಂದು ಸಮಯಕ್ಕೆ ನಾವು ಬದಿಗಿಟ್ಟರೆ 4 ಭಾಗಗಳನ್ನು ಮಾಡ್ಬೋದಿತ್ತು. ಅದು ಆದಿ ಕರ್ನಾಟಕ, ಆದಿ ಆಂಧ್ರ ತೆಗೆದು 4 ಹೇಗಿದೆಯೋ ಹಾಗೆ ಬಿಡ್ಬೋದಿತ್ತು. ಅದೇ 4 ಅದನ್ನು 5ನ್ನು 3 ಮಾಡಿದ್ರಲ್ಲಿ ಎಲ್ಲ ತೊಂದರೆಗಳಾಗಿದ್ದಾವೆ. ಯಾಕಂದರೆ 59 ಜಾತಿಗಳಿರುವಂಥ ಅಲೆಮಾರಿ ಸಮುದಾಯ, 5,42,000 ಜನ ಇರುವಂಥ ಸಮುದಾಯವನ್ನು 4 ಜಾತಿ ಇರುವ ಮೂರನೇ ವಿಂಗಡಣೆ ಏನು ಲಂಬಾಣಿ ಮತ್ತೊಂದು ಕೊರ್ಚ ಕೊರಮ ಇದೆ, ಅದಕ್ಕೆ ಜೋಡಣೆ ಮಾಡಿರೋದು ಭಾಳ ದುರದೃಷ್ಟಕರ. ಯಾಕಂದರೆ ಅವೆಲ್ಲ ಓಡುವ ಕುದುರೆ, 4 ಜಾತಿಗಳು. ನಾವು ಅಂಕಿಅಂಶಗಳನ್ನು ನೋಡಿದ್ರೆ ಈಗಾಗಲೇ ಅವರು ಭಾಳ ಅನುಕೂಲವಾಗಿರುವಂಥವ್ರು. ಆ ಒಂದು ರೇಸಲ್ಲಿ ನಾವು ಈ 59 ಜಾತಿಗಳು, ಅವರಿಗೆ ಮನೆ ಇಲ್ಲ, ಇರಲಿಕ್ಕೆ ವಾಸ ಇಲ್ಲ, ಮಕ್ಕಳ ಎಜುಕೇಷನ್ ಇಲ್ಲ, ದಿನನಿತ್ಯ ಬದುಕುವಂಥ ಸಮುದಾಯ 59 ಜಾತಿಗಳನ್ನು 5,42,000 ಇರೋಂಥವ್ರನ್ನ ತಗೊಂಡೋಗಿ ನೀವು 4 ಜಾತಿ ಇರುವಂಥ ಮೂರನೇ ಭಾಗಕ್ಕೆ ಹಾಕಿದಾಗ ಅವ್ರಿಗೆ ಆಲ್ರೆಡಿ 4% ಇದ್ದದನ್ನು ಹಾಗೆ ಬಿಡೋದು ಬಿಟ್ಟು ಈ 1% ಅದಕ್ಕೆ ಹೋಗಿ ಮಿಕ್ಸ್ ಮಾಡಿ 5% ಮಾಡಿ 59 ಜಾತಿ 4 ಜಾತಿ ಒಟ್ಟಿಗೆ ಸೇರಿಸಿದಾಗ ಏನಾಗುತ್ತೆ? ಅಲ್ಲಿರುವಂಥ ಬಲಿಷ್ಠ ಕುದುರೆಗಳು ಗೆಲ್ಲುತ್ತೆ. ಸ್ವಲ್ಪ ಗಮನ ಹರಿಸಿ. ಯಾಕಂದರೆ ನಮ್ಮ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ನೇತಾರರು ಅವರು. ಇವತ್ತು ವಿಶೇಷವಾಗಿ ದೇವರಾಜ ಅರಸು ಅವರ ಹುಟ್ಟಿದ ದಿನ ಆಗಸ್ಟ್ 20, ಈ ದಿನದಂದು ಅವರು ಸಾಮಾಜಿಕ ನ್ಯಾಯದ ಮತ್ತೊಂದು ದೊಡ್ಡ ಬೆಳಕನ್ನು ಎತ್ತಿ ಹಿಡಿದು ಈ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅನ್ನೋದು ಭಾಳ ಇಂಪಾರ್ಟೆಂಟು. ಯಾಕಂದರೆ ನಾವು ವರದಿ ನೋಡುವಾಗ ಬರೀ ಜನಸಂಖ್ಯೆ ಆಧಾರದ ಮೇಲಲ್ಲ, ಅವರು ಹಿಂದುಳಿದ ಮತ್ತು ಆರ್ಥಿಕ ಮತ್ತು ಶೈಕ್ಷಣಿಕ ಮತ್ತು ಹಿಂದುಳಿಕೆ ನೋಡಿ ಕೊಡಬೇಕು ಅಂತ ವರದಿ ಹೇಳಿದೆ. ಹಾಗಿರುವಾಗ ಇಷ್ಟು ಒಂದು ದೊಡ್ಡ 5 ಲಕ್ಷ ಚಿಲ್ಲರೆ ಇರುವಂಥ ಸಮುದಾಯನ ಒಂದು ಬಲಿಷ್ಠವಾದ ಗುಂಪಿಗೆ ಸೇರಿಸಿ ಅವರಿಗಿರೋ 1%ನ್ನು ತೆಗೆದು ಅವರು ಆ ರೇಸಲ್ಲಿ ಕಾಂಪೀಟ್ ಮಾಡಿದಲೇ ಅವರು ಮತ್ತೆ ಅದೇ ಸ್ಥಿತಿ ಅಥವಾ ಇನ್ನೂ ಭಾಳ ಹಿಂದೆ ಹೋಗುವಂಥ ಪರಿಸ್ಥಿತಿ ಕಲ್ಪನೆ ಮಾಡಿಕೊಟ್ಟಿದ್ದು ನನಗನ್ಸೋದು ಇದು ಪಾಪ ಆ ಸಮುದಾಯದ ರಾಜಕೀಯ ಪ್ರತಿನಿಧಿಗಳು ಕ್ಯಾಬಿನೆಟ್ಟಲ್ಲಿ ಅಥವಾ ರಾಜಕೀಯದಲ್ಲಿ ಇಲ್ಲದೇ ಇರೋ ಒಂದು ಕಾರಣ ಅಂತ ನನಗನ್ಸುತ್ತೆ.
ನ್ಯಾಯ ಸಿಗುತ್ತಾ, ಸರ್ಕಾರ ಈ ಆಗ್ರಹವನ್ನು ಕೇಳುತ್ತಾ ಎಂಬುದೇ ನಮ್ಮ ಮುಂದಿರುವ ಪ್ರಶ್ನೆ. ಕ್ಯಾಮರಾ ಪರ್ಸನ್ ಅಮೀನ್ ಜೊತೆ ಯತಿರಾಜ್ ಬೇಲಾಳಿ, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.